Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನಿಮಗೆಲ್ಲ ಗೊತ್ತಿರುವ ಹಾಗೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ನಡೀತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಅನ್ನು ಕೂಡ ಅವರು ಜಾರಿ ಮಾಡಿದ್ರು. ಆ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂತಹ ವಿಷಯದ ಕುರಿತು ನಾವು ಆಲ್ರೆಡಿ ಎರಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ. ಸೊ ಆ ವಿಡಿಯೋದ ಲಿಂಕ್ಗಳನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೂ ಕೂಡ ಕೊಟ್ಟಿರ್ತೀವಿ. ಬಟ್ ಇವಾಗ ಒಂದು ಹೊಸ ನೋಟಿಫಿಕೇಶನ್ ಜಾರಿ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಎಕ್ಸಾಮ್ ಅಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ತಗೊಂಡು ಬಂದಿದ್ದಾರೆ. ಆಮೇಲೆ ಆಯ್ಕೆ ವಿಧಾನದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಅಂದ್ರೆ ಕಳೆದ ನೋಟಿಫಿಕೇಶನ್ ಅಲ್ಲಿ ಬಿಟ್ಟಂತಹ ಸಿಇಟಿಯ ಸ್ವರೂಪವನ್ನ ಮತ್ತು ಈಗ ಬಿಟ್ಟಿರ್ತಕ್ಕಂತಹ ಸಿಇಟಿಯ ಸ್ವರೂಪದಲ್ಲಿ ಬದಲಾವಣೆಗಳಾಗಿದ್ದಾವೆ. ಆಮೇಲೆ ಕಳೆದ ನೋಟಿಫಿಕೇಶನ್ ಅಲ್ಲಿ ಇರ್ತಕ್ಕಂತಹ ಆಯ್ಕೆ ವಿಧಾನ ಮತ್ತು ಈಗ ಬಿಟ್ಟಿರ್ತಕ್ಕಂತಹ ನೋಟಿಫಿಕೇಶನ್ ಅಲ್ಲಿರುವ ಆಯ್ಕೆ ವಿಧಾನದಲ್ಲೂ ಕೂಡ ಒಂದಷ್ಟು ವ್ಯತ್ಯಾಸಗಳಾಗಿವೆ. ಇಂತಹ ವ್ಯತ್ಯಾಸಗಳನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಸೊ ಬದಲಾವಣೆ ಏನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸ್ವರೂಪ ಮೊದ್ಲು ಯಾವ ರೀತಿ ಇತ್ತು ಅನ್ನೋದನ್ನ ನೀವು ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸೊ ಈ ರೀತಿ ನೋಟಿಫಿಕೇಶನ್ ಅನ್ನ ಬಿಟ್ಟಿದ್ರು. ಬಟ್ ಇದನ್ನ ಕ್ಯಾನ್ಸಲ್ ಮಾಡಿ ಈಗ ಹೊಸ ನೋಟಿಫಿಕೇಶನ್ ಅನ್ನ ಬಿಟ್ಟಾರ. ಅದ್ ಯಾವ ರೀತಿ ಐತೆ ಅಂದ್ರ, ಕಡ್ಡಾಯ ಕನ್ನಡ 20 ಅಂಕಗಳಿಗೆ, 20 ಅಂಕಗಳು 20 ಪ್ರಶ್ನೆಗಳನ್ನ ಹೊಂದಿರತಕ್ಕಂತಹ ವಿಭಾಗ ಆಗಿರ್ತೈತಿ. ಕಡ್ಡಾಯ ಇಂಗ್ಲಿಷ್ ಕೂಡ ಅದೇ ರೀತಿ 20 ಪ್ರಶ್ನೆಗಳಿರ್ತಾವು, 20 ಅಂಕಗಳನ್ನ ಹೊಂದಿರ್ತೈತಿ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ 40 ಪ್ರಶ್ನೆಗಳಿರ್ತಾವು, 40 ಅಂಕಗಳನ್ನ ಹೊಂದಿರ್ತೈತಿ. ಆದ್ರ ಇಲ್ಲಿ ಬದಲಾವಣೆ ಆಗೈತಿ. ಲಾಸ್ಟ್ ಟೈಮು ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಂತಹ ಯೋಜನೆಗಳಿಗೆ ಸಂಬಂಧಿಸಿದಂತೆ 10 ಪ್ರಶ್ನೆಗಳನ್ನ ಅವ್ರು ಕೊಟ್ಟಿದ್ರು. ಬಟ್ ಈ ಸರಿ ಏನ್ ಮಾಡತ್ತಾರ, ಅದನ್ನ ಕ್ಯಾನ್ಸಲ್ ಮಾಡಿ ಪ್ರಸ್ತುತ ಶಿಕ್ಷಣದ ಒಲವುಗಳು ಮತ್ತು ಶೈಕ್ಷಣಿಕ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ಹಾಗೆ 20 ಪ್ರಶ್ನೆಗಳಿರ್ತಾವು, 20 ಅಂಕಗಳನ್ನ ಒಳಗೊಂಡಿರ್ತೈತಿ. ಕಳೆದ ಸಾರಿ ಕಡ್ಡಾಯ ಕನ್ನಡಕ್ಕ 25 ಅಂಕಗಳನ್ನ ಕೊಟ್ಟಿದ್ರು, ಕಡ್ಡಾಯ ಇಂಗ್ಲಿಷ್ಗೂ ಕೂಡ 25 ಅಂಕಗಳನ್ನ ಕೊಟ್ಟಿದ್ರು. ಬಟ್ ಅದನ್ನ ರೆಡ್ಯೂಸ್ ಮಾಡಿ ಈಗ 20 20 ಅಂಕಗಳನ್ನ ಕೊಟ್ಟು ಟೋಟಲ್ ಆಗಿ ನೋಡೋದಾದ್ರೆ 100 ಅಂಕಗಳಿಗೆ ನಡೀತಕ್ಕಂತಹ ಎಕ್ಸಾಮ್ ಇದಾಗಿರತ್ತೆ. ಸೊ ಬದಲಾವಣೆ ಏನಾಗೈತೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಸೊ ಈ ಬದಲಾವಣೆಗೆ ಅನುಗುಣವಾಗಿ ನೀವು ಸ್ಟಡಿಯನ್ನ ಮಾಡಬೇಕು. ಸೊ ಇದಷ್ಟು ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸ್ವರೂಪದಲ್ಲಾಗಿರ್ತಕ್ಕಂತಹ ಬದಲಾವಣೆ ಆಗಿತ್ತು. ಇನ್ನ ಆಯ್ಕೆ ವಿಧಾನದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಏನ್ ಬದಲಾವಣೆಗಳನ್ನ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಲಾಸ್ಟ್ ಟೈಮ್ ಅವ್ರು ಏನ್ ಹೇಳಿದ್ರು, ಯಾವುದೇ ರೀತಿಯಾದಂತಹ ಇಂಟರ್ವ್ಯೂ ಇರುವುದಿಲ್ಲ, ಯಾವುದೇ ರೀತಿಯಾದಂತಹ ಡೆಮೋ ಕ್ಲಾಸ್ ಅನ್ನ ನಾವು ಕಂಡಕ್ಟ್ ಮಾಡ್ತಾ ಇಲ್ಲ, ಡೈರೆಕ್ಟ್ ಆಗಿ ಎಕ್ಸಾಮ್ ನಡೆಸ್ತೀವಿ, ಎಕ್ಸಾಮ್ ನಡೆಸಿ ಅದರ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತೀವಿ ಅಂತ ಹೇಳಿ ಹೇಳಿದ್ರು. ಬಟ್ ಈಗ ಬಿಟ್ಟಿರ್ತಕ್ಕಂತಹ ನೋಟಿಫಿಕೇಶನ್ ಅಲ್ಲಿ ಅದನ್ನ ಕ್ಯಾನ್ಸಲ್ ಮಾಡಿ ಡೆಮೋ ಕ್ಲಾಸ್ ಅನ್ನು ಕೂಡ ನಾವು ಕಂಡಕ್ಟ್ ಮಾಡ್ತಾ ಇದೀವಿ ಅಂತ ಹೇಳಿ ಹೊಸದಾಗಿ ಒಂದು ಪಾಯಿಂಟ್ ಅನ್ನ ಆಡ್ ಮಾಡಿದ್ದಾರೆ. ಸೊ ಯಾವ ರೀತಿ ಇರುತ್ತೆ ಅನ್ನೋದನ್ನ ಸ್ವಲ್ಪ ನೋಡೋದಾದ್ರೆ, ಸಿಇಟಿಗೆ ಸಂಬಂಧಪಟ್ಟ ಹಾಗೆ 40% ಅನ್ನ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನ್ ಎಕ್ಸಾಮ್ ಬರೀತೀರಿ ನೀವು, ಈ ಎಕ್ಸಾಮ್ ಅನ್ನ ಬರೆದಂತಹ ಸಂದರ್ಭದಲ್ಲಿ ನೀವು ಪಡೆದಿರುವ ಅಂಕಗಳನ್ನ 40%ಗೆ ಕನ್ವರ್ಟ್ ಮಾಡಿಕೊಂಡು ಕ್ಯಾಲ್ಕುಲೇಷನ್ ಅನ್ನ ಮಾಡ್ತಾರ. ಇನ್ನ ಅತಿಥಿ ಶಿಕ್ಷಕರಾಗಕ್ಕ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅಂದ್ರ ಡಿಗ್ರಿಯಲ್ಲಿ ಪಡೆದುಕೊಂಡಿರ್ತಕ್ಕಂತಹ ಅಂಕಗಳನ್ನ 20%ಗೆ ಕನ್ಸಿಡರ್ ಮಾಡ್ತಾರ. ಅತಿಥಿ ಉಪನ್ಯಾಸಕರು ಆಗಕ್ಕೆ ನೀವು ಅಪ್ಲಿಕೇಶನ್ ಅನ್ನ ಸಬ್ಮಿಟ್ ಮಾಡಿದ್ರಿ ಅಂದ್ರೆ ನಿಮ್ಮ PG ಯಲ್ಲಿ ಪಡೆದುಕೊಂಡಿರ್ತಕ್ಕಂತಹ ಅಂಕಗಳನ್ನ 20%ಗೆ ಕನ್ವರ್ಟ್ ಮಾಡ್ಕೊಳ್ತಾರ. ಅತಿಥಿ ಶಿಕ್ಷಕರಾದ್ರ ಡಿಗ್ರಿ, ಅತಿಥಿ ಉಪನ್ಯಾಸಕರಾದ್ರ PG consider ಮಾಡ್ತಾರೆ. ಅದೇ ರೀತಿ B.Ed ಅಲ್ಲಿ ಪಡೆದುಕೊಂಡಿರ್ತಕ್ಕಂತಹ ಅಂಕಗಳನ್ನ 20%ಗೆ ಕನ್ವರ್ಟ್ ಮಾಡ್ಕೊಂಡು ಟೋಟಲ್ ಓವರ್ ಆಲ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಾರ. ಸೊ ಇದನ್ನ ನಾಲ್ಕು ಮೂರನ್ನು ಕ್ಯಾಲ್ಕುಲೇಟ್ ಮಾಡಿದಾದ್ಮೇಲೆ 1:2 ಲಿಸ್ಟ್ ಅನ್ನ ಬಿಡುಗಡೆ ಮಾಡ್ತಾರ. 1:2 ಲಿಸ್ಟ್ ಅನ್ನ ಬಿಡುಗಡೆ ಮಾಡಿದಾದ್ಮೇಲೆ ಆ 1:2 ಲಿಸ್ಟ್ ಅಲ್ಲಿ 1:2 ದಲ್ಲಿ ಬಂದಿರತಕ್ಕಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಡೆಮೋ ಕ್ಲಾಸ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅಲ್ಲೇ ಜಿಲ್ಲಾ ಹಂತದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡ್ಕೊಳ್ತೀವಿ. ರಚನೆ ಮಾಡ್ಕೊಂಡು 1:2 ದಲ್ಲಿ ಬರ್ತಕ್ಕಂತಹ ಎಲ್ಲಾ ಅಭ್ಯರ್ಥಿಗಳನ್ನ, ಅಂದ್ರೆ 1:2 ದಲ್ಲಿ ಯಾರ್ಯಾರು ಬಂದಿರ್ತೀರಿ ಆ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ಡೆಮೋ ಕ್ಲಾಸ್ ಅನ್ನ ಕಂಡಕ್ಟ್ ಮಾಡಕ್ ಹೇಳ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಡೆಮೋ ಕ್ಲಾಸ್ ಅನ್ನ ಕಂಡಕ್ಟ್ ಮಾಡಿದ್ರೆ ಅದನ್ನ 20 ಮಾರ್ಕ್ಸ್ ಗಳ ಆಧಾರದ ಮೇಲೆ ಕ್ಲಾಸ್ ಅನ್ನ ಕೊಡುವಂತದ್ದು. ಸೊ ಅಲ್ಲಿ ನೀವು ಎಷ್ಟು ಅಂಕಗಳನ್ನ ಪಡ್ಕೊಳ್ತೀರಿ, ಅವಾಗ ಇಲ್ಲಿ ಪಡ್ಕೊಂಡಿರ್ತಕ್ಕಂತಹ ಅಂಕಗಳಿಗೂ ಮತ್ತು ಇಲ್ಲಿ ಪಡ್ಕೊಂಡಂತಹ ಅಂಕಗಳನ್ನ ಓವರ್ ಆಲ್ ಆಗಿ ಕೂಡಿಸಿ 100 ಕನ್ವರ್ಟ್ ಮಾಡಿ 1:1 ಲಿಸ್ಟ್ ಅನ್ನ ಪ್ರಕಟ ಮಾಡ್ತೇವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಮೊದ್ಲ ಡೆಮೋ ಕ್ಲಾಸ್ ಇಲ್ಲ ಅಂತ ಹೇಳಿದ್ರೆ ಈಗ ಡೆಮೋ ಕ್ಲಾಸ್ ಐತಿ, ಅದನ್ನ ನಾವು ಕಂಡಕ್ಟ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದಾದ್ಮೇಲೆ ನನಗೆ ಒಂದು ದೊಡ್ಡ ಕನ್ಫ್ಯೂಸ್ ಆಗ್ತಾ ಇದೆ. ಏನಂತ ಹೇಳಿದ್ರೆ, ಇವ್ರು 19ನೇ ತಾರೀಕಿಗೆ ಲಾಸ್ಟ್ ಡೇಟ್ ಐತಿ ಅಪ್ಲಿಕೇಶನ್ ಸಲ್ಸಾಕ. ಇವ್ರು ದಿನಾ ಒಂದೊಂದು ದಿನ ಒಂದೊಂದು ಅಪ್ಡೇಟ್ ಮಾಡ್ಕೊಂತ ಈ ರೀತಿ ನೋಟಿಫಿಕೇಶನ್ ಬಿಟ್ಕೊಂತ ಹೋದ್ರ ಓದುದು ಯಾವಾಗ? ಈಗ ನೋಡ್ರಿ, ಇಷ್ಟು ದಿನ ಇಲ್ಲಿ ಬೇರೆ ಇತ್ತು, ಅಂದ್ರೆ ಡಿಪಾರ್ಟ್ಮೆಂಟ್ ಗೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ಓದ್ಕೋರಿ ಅಂತ ಹೇಳಿ ಹೇಳಿದ್ರೆ ಅದನ್ನ ಓದ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಈಗ ಸಡನ್ ಆಗಿ ಚೇಂಜ್ ಮಾಡೇವಂದ್ರ ಮತ್ ಹೊಳ್ಳಿ ಇದನ್ನ ಓದ್ಬೇಕು, ಅದು ವೇಸ್ಟ್. ಮತ್ ಇದನ್ನ ಓದಾಕ ಟೈಮ್ ಇದು ವೇಸ್ಟ್. ಹಿಂಗ ಡೈಲಿ ಒಂದೊಂದು ಅಪ್ಡೇಟ್ ಮಾಡ್ಕೊಂತ ಹೊಂಟ್ರಂದ್ರ ಎಕ್ಸಾಮ್ ಓದುದ್ ಯಾವಾಗ, ಎಕ್ಸಾಮ್ ಬರೀದ್ ಯಾವಾಗ? ಆಮೇಲೆ ಒಮ್ಮೆ ಡೆಮೋ ಇಲ್ಲ ಅಂತ ಹೇಳ್ತಾರ, ಈಗ ಒಮ್ಮೆ ಡೆಮೋ ಐತೆ ಅಂತ ಹೇಳತ್ತಾರ. ಈಗ ಡೆಮೋ ಐತೆ ಅಂತ ಹೇಳ್ಯಾರ, ಬಟ್ ಇದ್ರ ಯಾವ್ದು ಇಂಟರ್ವ್ಯೂ ಕಂಡಕ್ಟ್ ಮಾಡ್ತೇವೆ ಅಂತ ಏನ್ ಹೇಳಿಲ್ಲ. ಸೊ ಮತ್ತೊಂದು ಹೇಳಕ್ ಬರಂಗಿಲ್ಲ. ಇವ್ರ ಲೆಕ್ಕಕ್ಕೆ ನೋಡಿದ್ರೆ ಸೋಮವಾರ ಮತ್ತೊಂದು ನೋಟಿಫಿಕೇಶನ್ ಬಿಟ್ರು ಬಿಟ್ರೆ ಇವ್ರು, ಇಲ್ಲ ನಾವು ಡೆಮೋ ಅಷ್ಟೇ ಹೇಳಿದ್ವಿ, ಡೆಮೋ ನೋಡಿದಾದ್ಮೇಲೆ ಮತ್ತೊಂದು ಸಣ್ಣದೊಂದು ಇಂಟರ್ವ್ಯೂನು ನಾವು ಕಂಡಕ್ಟ್ ಮಾಡ್ತೇವೆ ಅಂತ ಹೇಳಿದ್ರು ಹೇಳ್ಬೋದು, ಆಶ್ಚರ್ಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಇದಷ್ಟು ಆಯ್ಕೆ ವಿಧಾನದಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಮತ್ತು ಪರೀಕ್ಷಾ ಸ್ವರೂಪದಲ್ಲಿ ಆಗಿರ್ತಕ್ಕಂತಹ ಬದಲಾವಣೆಗೆ ಸಂಬಂಧಪಟ್ಟಂಗ ಆಯ್ತು. ಇನ್ನ ಕಂಪ್ಯೂಟರ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ಜಗ್ಗಷ್ಟೇ ಕಮೆಂಟ್ಗಳು ಬರ್ತಾ ಇದ್ವು. ಏನ್ ಕಮೆಂಟ್ಗಳು ಬರ್ತಾ ಇದ್ವು? ನಾವು B.Ed ಮಾಡ್ಕೊಂಡಿರ್ಬೇಕಾ ಅಥವಾ ಮಾಡ್ಕೊಂಡದೆ ಇದ್ರೂ ಕೂಡ ನಡೀತೈತೆ ಅಂತ ಹೇಳಿ ಕೇಳ್ತಾ ಇದ್ರಿ. ಅಂತಹ ಕಂಪ್ಯೂಟರ್ ಸೈನ್ಸ್ಗೆ ಅಪ್ಲೈ ಮಾಡುವಂತಹ ಅಭ್ಯರ್ಥಿಗಳು B.Ed ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ ನೋ ಪ್ರಾಬ್ಲಮ್, ಅವರಿಗೆ B.Ed ಅನ್ನ ಕಂಪಲ್ಸರಿ ಆಗಿ ಕನ್ಸಿಡರ್ ಮಾಡ್ತಾ ಇಲ್ಲ. ನೀವು ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಂಡಿಲ್ಲ, ಬಟ್ ಕಂಪ್ಯೂಟರ್ ಸೈನ್ಸ್ಗೆ ಏನೆಲ್ಲ ಕ್ವಾಲಿಫಿಕೇಶನ್ ಬೇಕು ಆ ಕ್ವಾಲಿಫಿಕೇಶನ್ ಅನ್ನ ನೀವು ಹೊಂದಿದ್ರೆ ಅಷ್ಟು ಸಾಕು, B.Ed ಮಾಡ್ಕೊಂಡಿರ್ಲೇಬೇಕು ಅನ್ನುವಂತ ಅನಿವಾರ್ಯತೆ ಯಾವುದೂ ಇಲ್ಲ. ಇನ್ನ ಇದಕ್ಕೆ ಸಂಬಂಧಪಟ್ಟಂಗ ಡಿಸ್ಟಿಕ್ ವೈಸ್ ಎಷ್ಟು ಪೋಸ್ಟ್ಗಳು ಇರ್ತಾವೆ ಅಂತ ಹೇಳಿ ಕೇಳ್ತಾ ಇದ್ದೀರಿ. ನೀವು ಅಪ್ಲಿಕೇಶನ್ ಕೊಡಕ್ ಹೋದಂತ ಸಂದರ್ಭದಲ್ಲಿ ಅಲ್ಲೇ ಈ ಮಾಹಿತಿಯನ್ನ ಪಡ್ಕೋಬೇಕು. ಯಾವ್ಯಾವ ಹುದ್ದೆ, ಯಾವ್ಯಾವ ವಿಷಯದ ಹುದ್ದೆಗಳಿಗೆ ಎಷ್ಟೆಷ್ಟು ಪೋಸ್ಟ್ಗಳು ಖಾಲಿ ಅದಾವು, ಆಮೇಲೆ ಯಾವ ಡಿಸ್ಟಿಕ್ನಾಗ ಎಷ್ಟು ಪೋಸ್ಟ್ಗಳು ಖಾಲಿ ಅದಾವ ಅನ್ನೋದನ್ನ ಅಲ್ಲೇ ಖುದ್ದಾಗಿ ಕೇಳಿ ವಿಷಯವನ್ನ ಪಡ್ಕೊಳ್ರಿ. ಆಮೇಲೆ ಒಂದ ಅಭ್ಯರ್ಥಿ ಮೂರ್ನಾಲ್ಕು ಡಿಸ್ಟಿಕ್ಕಿಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಹೇಳಿ ಕೇಳ್ತಾ ಇದ್ರಿ. ನೀವು 10 ಡಿಸ್ಟಿಕ್ಕಿಗೆ ಅಪ್ಲಿಕೇಶನ್ ಕೂಡ ಹಾಕ್ಬೋದು. ಆದ್ರೆ ಅಪ್ಲಿಕೇಶನ್ ಅನ್ನ ಖುದ್ದಾಗಿ ಹೋಗಿ ಆ ಡಿಪಾರ್ಟ್ಮೆಂಟ್ಗೆ ಸಲ್ಲಿಸಿ ಬರ್ಬೇಕಾದಂತ ಅನಿವಾರ್ಯತೆ ಐತಿ. ನೀ ಈಗ ಧಾರವಾಡದಾಗ ಅಪ್ಲಿಕೇಶನ್ ಹಾಕ್ತಾನೆ ಅಂತ ಹೇಳಿದ್ರೆ ಧಾರವಾಡದ ಆಫೀಸ್ಗೆ ಹೋಗಿ ಕೊಡ್ಬೇಕು. ಹಾವೇರಿ ಒಳಗೆ ನಾ ಅಪ್ಲಿಕೇಶನ್ ಹಾಕ್ತಾನೆ ಅಂತ ಹೇಳಿದ್ರೆ ಹಾವೇರಿ ಡಿಪಾರ್ಟ್ಮೆಂಟ್ ಅಲ್ಲೇ ಹೋಗಿ, ಅಂದ್ರ ಡಿಸ್ಟಿಕ್ ಇರ್ತಕ್ಕಂತಹ ಕಚೇರಿಗೆ ಹೋಗಿ ನೀನು ಆ ಅಪ್ಲಿಕೇಶನ್ ಅನ್ನ ಕೊಟ್ಟು ಬರ್ಬೇಕು. ಇಂಥ ಅನಿವಾರ್ಯತೆ ಐತಿ. ಅದ್ರ ಜೊತೆ ಜೊತೆಗೆ ನೀ ಎಷ್ಟು ಅಪ್ಲಿಕೇಶನ್ ಹಾಕು, 10 ಡಿಸ್ಟಿಕ್ಕಿಗೆ ಅಪ್ಲಿಕೇಶನ್ ಹಾಕಿದ್ರು ಕೂಡ ರಾಜ್ಯದಾದ್ಯಂತ ಏಕಕಾಲದಲ್ಲಿ ಎಕ್ಸಾಮ್ ನಡೀತೈತಿ. ಯಾವ್ದಾರ ಒಂದು ಡಿಸ್ಟಿಕ್ಕಿಗೆ ನೀನು ಎಕ್ಸಾಮ್ ಅನ್ನ ಅಟೆಂಡ್ ಮಾಡ್ಬೇಕಾಗತ್ತಿ. ಸೊ ಹಿಂಗಿರುವಾಗ ನೀವ್ ಎಷ್ಟು ಡಿಸ್ಟಿಕ್ ಹಾಕೊಂತಿರೋ ಅದು ನಿಮಗ್ ಬಿಟ್ಟಿದ್ದು. ಎಷ್ಟು ಡಿಸ್ಟಿಕ್ ಹಾಕಿದ್ರು ಒಂದ ಕಡೆ ಎಕ್ಸಾಮ್ ಅನ್ನ ಬರಿಬೇಕು. ಸೊ ಇಷ್ಟೆಲ್ಲಾ ಇದ್ದಾಗ್ಯೂ ಕೂಡ ಒಂದು ನಿಮಗ ವಿಷಯವನ್ನ ತಿಳ್ಸಕ್ ಇಷ್ಟಪಡ್ತೇನೆ ನಾನು. ಏನಂತ ಹೇಳಿದ್ರೆ, ಈ ರೀತಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲಾ ಕಡೆಯಿಂದನೂ ಕೂಡ ಇದಕ್ಕ ವಿರೋಧ ವ್ಯಕ್ತ ಆಗ್ತಾ ಇದೆ. ಎಲ್ಲೂ ಬೇರೆ ಯಾವ ಅತಿಥಿ ಶಿಕ್ಷಕರಿಗೂ ಇರದೇ ಇರತಕ್ಕಂತಹ ನಿಯಮಗಳು ಯಾಕೆ ಅಲ್ಪಸಂಖ್ಯಾತರ ವಸತಿ ಶಾಲೆಗಳ ಅತಿಥಿ ಶಿಕ್ಷಕರಿಗೆ ನೀವು ಜಾರಿಗೆ ತಗೊಂಬಂದಿರಿ ಅಂತ ಹೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪೇಪರ್ ಅಲ್ಲೂ ಕೂಡ ಸ್ಟೇಟ್ಮೆಂಟ್ಗಳು ಬರ್ತಾ ಇದಾವೆ. ಈ ಅತಿಥಿ ಶಿಕ್ಷಕರ ನೇಮಕಾತಿಯನ್ನ ಕ್ಯಾನ್ಸಲ್ ಮಾಡಿಕೊಂಡು ಮೊದ್ಲೆಲ್ಲ ಯಾವ ರೀತಿ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾ ಇದ್ರಿ ಅದೇ ರೂಲ್ಸ್ ಅನ್ನ ಫಾಲೋ ಮಾಡ್ಬೇಕು ಅಂತ ಹೇಳಿ ಒಂದಷ್ಟು ಹೋರಾಟಗಳು ನಡೀತಾ ಇದಾವೆ. ಸೊ ಅದಕ್ಕೆ ಅನುಗುಣವಾಗಿ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಅಜುಮ್ಷನ್ ಓನ್ಲಿ. ಯಾವಾಗ ಬೇಕಿದ್ರೂ ಕೂಡ ಈ ನೋಟಿಫಿಕೇಶನ್ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆಯೂ ಕೂಡ ಐತಿ. ಯಾಕಂದ್ರೆ 10-12 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಅಲ್ಲೇ ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಿರ್ತಕ್ಕಂತಹ ಅಭ್ಯರ್ಥಿಗಳು ಇದಕ್ಕ ವಿರೋಧವನ್ನ ವ್ಯಕ್ತಪಡಿಸ್ಯಾರ. ಅದ್ರ ಜೊತೆ ಜೊತೆಗೆ ಎಲ್ಲ ಬಾಕಿ ಎಲ್ಲ ಎಷ್ಟೋ ಜನರು ಕೂಡ ಇದಕ್ಕ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರ ಬೇರೆ ಯಾವ ಅತಿಥಿ ಶಿಕ್ಷಕರಿಗೂ ಕೂಡ ಈ ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇಲ್ಲ. ಆಮೇಲೆ ಕೊಡೋದು ಸ್ಯಾಲ್ರಿ ಎಷ್ಟು ಇವ್ರಿಗೆ 16,000 ಸಮಥಿಂಗು, ಅತಿಥಿ ಉಪನ್ಯಾಸಕರಿಗೆ 18,000 ಸಮಥಿಂಗ್ ಸ್ಯಾಲ್ರಿ ಕೊಡ್ತಾರೆ. ಇಷ್ಟು ಸ್ಯಾಲ್ರಿ ಕೊಡೋರಿಗೆ ಇಷ್ಟೆಲ್ಲಾ ರಿಕ್ವೈರ್ಮೆಂಟ್ ಬೇಕಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಒಂದು ಕಾಡ್ತಾ ಇದೆ. ಸೊ ಕನಿಷ್ಠ ವೇತನವನ್ನ ಜಾರಿ ಮಾಡಿ ಅಟ್ಲೀಸ್ಟ್ ಒಂದು 30,000ರಿಂದ 35,000 ವೇತನವನ್ನ ಜಾರಿಗೆ ಮಾಡಿ ಆಮೇಲೆ ಈ ರೀತಿಯಾದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತೊಗೊಂಬಂದ್ರ ಇದು ಓಕೆ. ಬಟ್ ನೀವು ಕೊಡುವಂತಹ ಸ್ಯಾಲ್ರಿಗೆ ಇಷ್ಟೊಂದೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತೊಗೊಂಬಂದ್ರ ಇದು ಸರಿಯಾದಂತಹ ಪ್ರೊಸೀಜರ್ ಅಲ್ಲ ಅಂತ ಹೇಳಿ ತುಂಬಾ ಕಡೆಯಿಂದ ವಿರೋಧ ವ್ಯಕ್ತವಾಗ್ತಾ ಇದೆ. ಇದನ್ನ ನಾನ್ ಹೇಳ್ತಾ ಇಲ್ಲ, ನೀವು ಪೇಪರ್ ಸ್ಟೇಟ್ಮೆಂಟ್ಗಳನ್ನು ಕೂಡ ನೋಡಿರ್ಬೋದು ಈಗ ಆಲ್ರೆಡಿ. ಸೊ ಅದಕ್ಕಾಗಿ ಹೇಳ್ತಾ ಇರೋದು, ಯಾವಾಗ ಬೇಕಿದ್ರೂ ಕೂಡ ಈ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರೊಸೀಜರ್ ಏನೈತಲ್ಲ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಐತಿ. ಹಂಗಂತೇಳಿ ಮತ್ತೆ ಕ್ಯಾನ್ಸಲ್ ಆಗತ್ತಂತ ಹೇಳತ್ತಿಲ್ಲ ನಾನು. ಮತ್ ನೀವು ಆಮೇಲೆ ಸರ್ ನೀವು ಕ್ಯಾನ್ಸಲ್ ಆಗತ್ತಂತ ಹೇಳಿದ್ರಿ ನಾವೆಲ್ಲ ಓದೋದು ಬಿಟ್ಟು ಕುಂತ್ವಿ, ಅಪ್ಲಿಕೇಶನ್ ಹಾಕೋದು ಬಿಟ್ಟು ಕುಂತ್ವಿ ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಇದು ನನ್ನ ಅಸ್ಯೂಮ್ಷನ್ ಮಾತ್ರ. ಬಟ್ ನೀವು ಇದ್ರ ಪ್ರಕಾರ ಏನ್ ಪ್ರೊಸೀಜರ್ ಸದ್ಯಕ್ಕೆ ಏನ್ ನೋಟಿಫಿಕೇಶನ್ ಜಾರಿ ಐತಿ ಅದ್ರ ಪ್ರಕಾರ ಎಲ್ಲವನ್ನ ಕೂಡ ಫಾಲೋ ಅಪ್ ಮಾಡಿ ಅದ್ರ ಪ್ರಕಾರ ನಿಮ್ಮ ತಯಾರಿಯನ್ನು ಕೂಡ ನಡೆಸಿ. ಸೊ ಇದಷ್ಟು ಇವತ್ತಿನ ವಿಷಯವಾಗಿತ್ತು. ಇನ್ನ ಇದೇ ತರ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.